ಡಬ್ಬ ಎತ್ಕೊಂಡಿದ್ದೀರಾ?
ಹಾಂ, ಇದೆ, ಮೂವ್ ಆಗ್ತಾ ಇದೆ. ಬನ್ನಿ, ಹಾಗೆ ಬನ್ನಿ, ಹತ್ರ ಬನ್ನಿ. ಆಯ್ತು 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 ಆಯ್ತು. ಹಾಂ, ಸೌಂಡ್ ನೋಡಿ, ಬನ್ನಿ ಹತ್ರ ಬನ್ನಿ. ನೋಡಿದ್ರ ಸೌಂಡು? ಸೌಂಡ್ ನೋಡಿದ್ರ?
ಹ್ಞೂ,
ಸೌಂಡ್ ಎಷ್ಟಿದೆ?
ಸರಿಯಾಗಿದೆ. ಇವ್ರು ಪುಣ್ಯಾತ್ಮರು, ಇದೇನಾ ಅಂಗಡಿನ ಏನಿದು ಗೊತ್ತಾಗ್ತಾ ಇಲ್ಲ.
ಸೌಂಡ್ ನೋಡಿದ್ರ ಎಷ್ಟೈತೆ?
ಹೇ,
ಹಾಂ, ಗ್ರೇ ಕಾರ್ಡ್.
ಗೌಡ್ರು ಏನೋ ಬಂದು ಮಧ್ಯಾಹ್ನ ಮಂಜಾನೆ ಹೇಳಿದ್ದು.
ನಂಬರ್ ಕೊಟ್ಟ ಅವ್ರಿಗೆ ಹೇಳಿದ್ರು.
ಅದು ತೆಗಿ.
ಕಾಣಿಸ್ತದಾ?
ಇದೆ ಇದೆ ಇವರೇ, ಮೂಲಲ್ಲಿದೆ.
ಒಂಚೂರು ಮುಂದಕ್ಕೆ ತಗೊಳ್ಬಿಡಿ, ಫುಲ್ ಪವರ್ ಆಗ್ತದೆ. ಇಲ್ಲ, ಅದೇ ಚೆನ್ನಾಗಿ ಕಾಣಿಸ್ತೈತೆ. ಹಾಂ, ಅಷ್ಟು ಸಾಕು ನಮಗೆ. ಹಾಂ, ಹಾಂ,
ಸಾಕಾ? ಅಲ್ಲೇ ಇದೆ ಅಲ್ಲಿ.
ಆರಾಮಾಗಿ ಕೂತ್ಕೊಂಡಿದ್ದಾನೆ. ಏನಪ್ಪ ಬಂಗಾರ? ರಸಲ್ ವೈಪರ್ ಕೊಳಕಮಂಡ್ಲಾವು. ಕವರ್ ಮಾಡ್ಕೊಳ್ಳಿ ಅವ್ರದ್ದೆಲ್ಲ. ಹನಿ ಗಾರ್ಡನ್ಸ್ ಅಲ್ವಾ ಸರ್ ಇದು?
ಹಾಂ, ಹನಿ ಗಾರ್ಡನ್ಸ್. ಊರ್ಮಂಡ್ಲ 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 ಕೊಳಕಮಂಡ್ಲ.
ಹಾಂ, ಬಂದೆ. ಡಬ್ಬ ಎತ್ಕೊಂಡಿದ್ದೀರಾ?
ಹಾಂ, ಇದೆ, ಮೂವ್ ಆಗ್ತಾ ಇದೆ. ಬನ್ನಿ, ಹಾಗೆ ಬನ್ನಿ, ಹತ್ರ ಬನ್ನಿ. ಓಹೋ, ದೊಡ್ಡದೇ ಇದೆ, ಚಿಕ್ಕದೇನಲ್ಲ ಸರ್, ದೊಡ್ಡದೇ ಇದೆ.
ಬಾಕ್ಸ್ ಮೂವ್ ಆಗ್ತಿದೆಯಾ?
ಬಾಕ್ಸು ಮೂವ್ ಆಗ್ತಾ ಇದೆ. ಆಯ್ತು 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 ಆಯ್ತು. ಹಾಂ, ಸೌಂಡ್ ನೋಡಿ, ಬನ್ನಿ ಹತ್ರ ಬನ್ನಿ. ನೋಡಿದ್ರ ಸೌಂಡು? ಸೌಂಡ್ ನೋಡಿದ್ರ?
ಹ್ಞೂ,
ಸೌಂಡ್ ಎಷ್ಟಿದೆ?
ಸರಿಯಾಗಿದೆ. ಇವ್ರು ಪುಣ್ಯಾತ್ಮರು, ಇದೇನಾ ಅಂಗಡಿನ ಏನಿದು ಗೊತ್ತಾಗ್ತಾ ಇಲ್ಲ.
ಸೌಂಡ್ ನೋಡಿದ್ರ ಎಷ್ಟೈತೆ?
ಹೇ,
ಹಾಂ, ಗ್ರೇ ಕಾರ್ಡ್.
ಓ, ಆಯ್ತು, ಸಮಾಧಾನ.
ಡಬ್ಬ ಇಡ್ಲಿ ರವಣ.
ಹಾಂ, ಎಲ್ಲಿ ಎಲ್ಲಿ ಎಲ್ಲಿ?
ಹಾಂ, ಓ ರಸಲ್ ವೈಪರ್, ಕೊಳಕಮಂಡ್ಲ ಕೊಳಕಮಂಡ್ಲ. ಡಬ್ಬ ಕೊಡಿ, ಒಂದು ಚೀಲ ಕೊಟ್ಬಿಡಿ. ಚೀಲ ಚೀಲ
ಡಬ್ಬ ಕೊಡ್ಲಾ ರವೀಣ? ಡಬ್ಬ ಬೇಕು ಹಂಗೆ?
ಇಲ್ಲ ಬಿಡಲ್ಲ, ಚೀಲ ಕೊಡಿ ನನಗೆ.
ಚೀಲ ಅಲ್ಲಿತ್ತಲ್ಲ, ಅದು ಕೊಡ್ಲಾ?
ಅಕ್ಕಿ ಚೀಲ ಬೇಕು
ಅಕ್ಕಿ ಚೀಲ
ರವೀಣ, ಅಲ್ಲಿ ಡಬ್ಬ ತಗೊಳ್ಳಿ.
ಕೊಡಿ ಡಬ್ಬ.
ಅಲ್ಲ ಅಲ್ಲ, ಬೇಡ, ಉಸಿರು ಬಿಡುತ್ತೆ.
ಬಿಡಿ ಬಿಡಿ ಬಿಡಿ, ನೋಡೋಣ ಟ್ರೈ ಮಾಡೋಣ. ಹಾಂ,
No, they want sand.
ಆಯ್ತು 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 ಆಯ್ತು.
ಬಾಟ್ಲು ಚಿಕ್ಕದಾಗುತ್ತೆ ಅಂತ ಅವ್ರು ಹೇಳ್ತಿರೋದು.
ಇಲ್ಲ ಇಲ್ಲ, ಬಾಟ್ಲೇನು ಚಿಕ್ಕದಾಗಲ್ಲ,
ಏ, ಬಾಟ್ಲಿ ಚಿಕ್ಕದಾಗುತ್ತೆ.
ಬೇಡ, ಅದು ಉಸಿರು ಬಿಡ್ತದೆ. ಬಾಟಲ್ ಬಿಡ್ತಾ ಚೀಲ ಕೊಡ್ತೀನಿ.
ಯಾಕೆ ಚೀಲ ಆದ್ರೆ ಹಾಕಿ ಕಟ್ಟಿಬಿಡ್ತಾರೆ.
No, they're asking this thing only, that cement. Uh, uh, uh.
ಏ, ಇಷ್ಟು ದೊಡ್ಡದು ಇರ್ಲಿಲ್ಲ ಅವತ್ತ.
ಎಷ್ಟು ದೊಡ್ಡದಿರ್ಲಿಲ್ವಾ?
ಒಂದು ಒಂದು ಮಳ
ಓ
No, no, they'll pour.
ಅಲ್ಲಿ ನೋಡು, ಏನ್ ಸೌಂಡ್ ಇದೆ.
No, this is nothing bigger one sound.
ನೋಡಿ, ಚೀಲ ಬೇಕಾ?
ಬೇಡ ಇರಲಿ.
No, then how they will throw?
ಆ ಉಸಿರಲ್ಲೇ ಇರೋದ ವಿಷ ಅದು.
ಅದು ಮುಚ್ಚಳ ತಂದು ಕೊಡಿ, ಮುಚ್ಚಳ ತಂದು ಕೊಡಿ.
ಹಾಂ,
What?
ಆ ಮುಚ್ಚಳ ತಂದು ಕೊಡಿ ಇವಾಗ.
ದಟ್
ಜೈ ಶ್ರೀರಾಮ್. ಈ ಕಡೆ ಬನ್ನಿ.
ರವಣ, ಮುಚ್ಚಳ ಮುಚ್ಚಳ ಅಲ್ಲೇ ಇದೆ, ಅಲ್ಲೇ ಇದೆ.
ಯಾರು ನೋಡಿದ್ರಮ್ಮ?
ಇವರೇ ನಾಯಿ ಏನೋ ಇದು ಮಾಡ್ತಾರೆ
ರವಣಮ್ಮ. ಹಾಂ ಹಾಂ ಹಾಂ, ಮೇಲಿದೆ, ಮೇಲಿದೆ, ಎತ್ಕೋಬೋದು.
ನಾಯಿ ಸೌಂಡ್
ಸರ್. ಮೂತಿ ಮೇಲಿದ್ದಾಗ ಇದು ಮಾಡಿ.
ಇಲ್ಲ ಇಲ್ಲ ಇಲ್ಲ,
No.
Sound ನೋಡಿ, ಸೌಂಡು ಏನು ಸೌಂಡು ಕೇಳಿಸ್ತಾ ಇದೆಯಾ? ನಾಯಿಗಳು ನಂಗೆ ವಿಡಿಯೋ ಮಾಡಿ ಸರ್. ಸರ್, ಅಷ್ಟು ಜನ ಅಷ್ಟು ಜನ ಎಲ್ಲರೂ ನೋಡ್ತಾವ್ರೆ. ಹೆಂಗೆ ಇಲ್ಲಿ ಈ ಕಡೆ ಬನ್ನಿ ಕುಮಾರ್, ಈ ಕಡೆ ಬನ್ನಿ. ಆ ಎಲ್ಲರೂ ಕ್ಯೂರಿಯಾಸಿಟಿಯಾಗಿ ನೋಡ್ತಾವ್ರೆ. ಬರ್ರಾ
ಅಲ್ಲ, ಮನುಷ್ಯರಿಗಿಂತ ಜಾಸ್ತಿ ಅವೇ ನೋಡ್ತಾ ಇದ್ದಾವೆ.
ಬಾ,
ಎಷ್ಟು ನೀಟಾಗಿ ನೋಡ್ತಾ ಇದಾರೆ ಅದು.
ದಪ್ಪ ಇರಬೇಕು.
ಬುಕ್ ಕೊಡ್ಲಾ?
ಬೇಡ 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 ಬೇಡ.
ಆಗುತ್ತಾ ಇದು? ಅಲ್ಲ, ರೊಟ್ಟಿದೆ
ಆಯ್ತು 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 ಆಯ್ತು.
ಅಲ್ಲಲ್ಲ.
ನೋಡೋದ್ರದ್ದು ಎಲ್ಲ.
ಹಾಂ, ರೇಟ್ ಕೊಡಿ
ಏ ಕುಡ್ಪು ಬಿಡವಾ.
ಅದೇನು ತೂತೆಲ್ಲ ಮಾಡಿದ್ದೀರಾ ಮತ್ತೆ ಅದು ವಿಷ ನಿಮ್ಗೆ ಇದಾಗಲ್ಲ
ಸರ್. ಅದು ಅದಕ್ಕೆ ಗಾಳಿ ಬೇಡವಾ ಸರ್ ಉಸಿರಾಡೋದಕ್ಕೆ?
ಬರ ಬರ ಬಾ.
ಅಭಿಪ್ರಾಯ ಹೋಗ್ಬೇಕಲ್ಲ ಸರ್.
ಹಾಂ ಹಾಂ,
ಏನು ಮಾಡ್ತಾ ಇದೀಯಾ?
ನಾವು ಬಂದು ಹತ್ತಿರದಲ್ಲಿ
ಮೂತಿ ಮೇಲೆ ಇದೆ ಅದು.
ಇಲ್ಲಿ ಇಲ್ಲಿ
ಹಾಂ, ಈ ಈ ಕಡೆ ಈ ಕಡೆ ಇದೆ ನಿಮ್ಮ ಕಡೆ. ಹಾಂ
ಇರಲಿ ಇರಲಿ ಇರಲಿ, ನೋ ಪ್ರಾಬ್ಲಮ್.
ಹಾಂ, ಆ ಕಡೆ.
ಮುಟ್ಕೊಳ್ಳಿ.
ಸರ್, I last second number.
ಅಲ್ಲ, ಇನ್ನೂ ಸೌಂಡ್ ಮಾಡ್ತಾ ಇದೆ ಅದು.
Only only one goes.
Madam, ಇದೇ ಥರ ಇನ್ನೊಂದು ಈ, ಆ, ಇಪ್ಪತ್ತೈದು ಇರ್ತವೆ ಸುತ್ತ.
ಹೌದಾ?
ಯಾಕೆಂದರೆ ಇವಾಗ ಅದು ಸೀಸನ್ ಇವಾಗ.
ಹಾಂ.
ಇದೊಂದು ಕಡೆ ಅಂತಾನೆ. ಆಮೇಲೆ ನಾನು ನಿಮ್ಗೆ ಹೇಳ್ದ್ನಲ್ಲ,
ಹಾಂ, ಅಲ್ಲಿ ಆ ಥರ ಇದ್ರೆ.
ಆ ಜಾಗ this is ಫೇವ್ರೇಟ್ ಜಾಗ ಅದಕ್ಕೆ.
ಅದು ಓನರ್
ಮತ್ತೆ ಮತ್ತೆ ಆ ರೀತಿ ಮನೇಲಿ ಇಟ್ಕೊಳಕ್ಕೆ ಹೋಗಬೇಡಿ, ಜಾಗ ಎಲ್ಲ ಕ್ಲೀನ್ ಮಾಡಿ ದಯವಿಟ್ಟು.
ಆ, ಆಮೇಲೆ ಇದು ಒಂಚೂರು ಹಿಂದಕ್ಕೆ ಹಾಕೊಳ್ಳಿ ಸರ್, ಯಾರೋ ಹೋಗ್ತಾರೆ. ಹಂಗೆ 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 ರಿವರ್ಸ್ ಇಟ್ಕೊಳ್ಳಿ. ಆಮೇಲೆ ಹೇಳ್ತೀನಿ ನಾನು ಏನಂತ.
That is look go down only he can.
ಮಂಡದವು.
ನಾಯಿ ಬಿಟ್ಟರೆ
ಕೊಡಕ್ ಮಾಡ್ಲಾ? ಇಲ್ಲಿ ಮನೇಲಿ ಬಂದಿದ್ದಾ?
ಹಾಂ, ಹೌದು.
ಹೋಗಿ ಹೋಗಿ. ಯಾರಿಗೇನೂ ಆಗಿಲ್ಲಲ್ಲ?
ಯಾರಿಗೇನಾಗಿಲ್ಲ.
ನೋಡಿ ಸರ್, ಸೌಂಡ್.
ಕೊಳಕಮಂಡಲ.
ಸರ್, ಒಂದು ಸ್ವಲ್ಪ ನೀರು ಕೊಡಿ.
ನೀರು, ವಾಟರ್ ವಾಟರ್.